ನಾನು ನಾಗೇಂದ್ರ ಅರಸ್. ಕನ್ನಡ ಮಾಧ್ಯಮ ಅಂತ ಒಂದು ಚಿತ್ರದಲ್ಲಿ ಒಂದು ಅದ್ಭುತ ಪಾತ್ರ ಕೊಟ್ಟಿದ್ದಾರೆ ನಿರ್ದೇಶಕರು ಅಖಿಲ್ ರಾಜ್ ಅವರು. ಒಂದು ಹೊಸ ತಂಡ, ನಿರ್ಮಾಪಕರು ಕೂಡ ಹೊಸಬರು. ಯಾವತ್ತೂ ನಾನು ಹೊಸ ತಂಡಕ್ಕೆ ಇನ್ನೂ ಹೆಚ್ಚಿಗೆ ಸಪೋರ್ಟ್ ಮಾಡುವಂಥವನು. ಯಾಕಂದರೆ ನಾನು ಹೊಸಬನಾಗಿ ಬಂದಾಗ ನನಗೂ ಕೂಡ ಒಂದಷ್ಟು ಟೆಕ್ನಿಷಿಯನ್ಸು, ಡೈರೆಕ್ಟರ್ಸು, ಪ್ರೊಡ್ಯೂಸರ್ಸು ಅವರೆಲ್ಲನೂ ಹೇಗೆ ಸಪೋರ್ಟ್ ಮಾಡಿದ್ರು ಅದನ್ನು ಮನಸ್ಸಲ್ಲಿಟ್ಕೊಂಡು ಪ್ರತಿ ಒಂದು ಹೊಸ ತಂಡಕ್ಕೆ ಇನ್ನೂ ಹೆಚ್ಚಿಗೆ ಪ್ರೋತ್ಸಾಹ ನೀಡೋದು ಒಬ್ಬ ಕಲಾವಿದರ ಧರ್ಮ ಅದು. ಆ ನಿಟ್ಟಿನಲ್ಲಿ ಈ ಸಿನಿಮಾದಲ್ಲೂ ಒಂದು ಒಳ್ಳೆ ಪಾತ್ರ. ಆ್ಯಕ್ಚುಲಿ ರಿವೀಲ್ ಮಾಡೋ ಹಾಗಿಲ್ಲ, ಯಾಕಂದರೆ
ಪಾತ್ರದ ಬಗ್ಗೆ ಹೇಳಿ ಸರ್, ನಿಮ್ಮ ಪಾತ್ರದ ಬಗ್ಗೆ.
ನನ್ನ ಪಾತ್ರದ್ದು ಅಂದರೆ ಈ ಊರಿನಲ್ಲಿ ಒಂದು ಪ್ರತಿಷ್ಠ ವ್ಯಕ್ತಿ, ಆಮೇಲೆ ಹೀರೋ, ಆಮೇಲೆ ಡಾಕ್ಟರ್, ಏನು ಒಂದು ಸರ್ಕಾರಿ ಶಾಲೆಗೋಸ್ಕರ ಒಂದು ಹೋರಾಟ ನಡೆಸ್ತಾ ಇರ್ತಾರೆ. ಒಂದು ನೆಗೆಟಿವ್ ಶೇಡಲ್ಲೇ ಇರುತ್ತೆ ನಂದು. ಬಟ್ ಒಂದು ಇನ್ಸಿಡೆಂಟ್ ಆಗುತ್ತೆ, ಅದರಲ್ಲಿ ಹೇಗೆ ಚೇಂಜ್ ಆಗೋದು ಏನು ಎತ್ತ ಅನ್ನೋದು ಅದು ಒಂದು ಕ್ಯೂರಿಯಾಸಿಟಿ. ಎಲ್ಲೂ ಬಿಟ್ಕೊಡೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ದೃಷ್ಟಿ ಇದ್ದಾಗಲೂ ಕೂಡ ಒಂದು ವಿಷಯಕ್ಕೆ ಕರಗಿ ನಾನು ಕೂಡ ಅಲ್ಲಿ ಒಂದು ಸರೆಂಡರ್ ಥರ ಆಗೋ ಥರ ವಿಷಯ ಇರುತ್ತೆ. ತುಂಬ ಚೆನ್ನಾಗಿ ಬಂದಿದೆ ಕನ್ನಡ ಮಾಧ್ಯಮ. ಯಾಕಂದರೆ ಈಗ ಸರ್ಕಾರಿ ಶಾಲೆಗಳೆಲ್ಲನೂ ಕೆಲವೆಲ್ಲನೂ ಹೋಗಿ ಈಗೆಲ್ಲನೂ ಕಾನ್ವೆಂಟು, ಇಂಗ್ಲೀಷ್ ಮೀಡಿಯಮ್ಮು ಆ ರೀತಿ ಅಂತ ಬರ್ತಾಯಿದೆ. ಕನ್ನಡ ಅಸ್ತಿತ್ವದ ನಮ್ಮದು, ಕನ್ನಡ ಭಾಷೆ ದೊಡ್ಡದು. ಯಾಕಂದರೆ ಪುರಾತನ ಎಷ್ಟೋ ವರ್ಷಗಳಿಂದ ಕನ್ನಡ ಬಂದಿರುವಂಥದ್ದು. ಹಾಗಾಗಿ ಕನ್ನಡನ ಉಳಿಸ್ಕೊಳ್ಳೋಣ, ಕನ್ನಡನ ಆಲ್ರೆಡಿ ಬೆಳೆದಿದೆ, ಇನ್ನೂ ಹೆಚ್ಚಿಗೆ ಬೆಳೆಯೋ ರೀತಿ ಮಾಡೋಣ ಅಂತ ಈ ಕನ್ನಡ ಮಾಧ್ಯಮ ಚಿತ್ರದ ಮುಖಾಂತರ ಎಲ್ಲರೂ ಕೇಳ್ಕೊತೀನಿ. ಇಡೀ ತಂಡಕ್ಕೂ ಒಳ್ಳೆಯದಾಗಲಿ, ನಮಗೂ ಕೂಡ ಒಳ್ಳೆಯದಾಗಲಿ. ಎಲ್ಲ ಪ್ರೇಕ್ಷಕರು ಈ ಕನ್ನಡ ಸಿನಿಮಾನ ಗೆಲ್ಲಿಸ್ಬೇಕು. ಯಾಕಂದರೆ ಒಂದು ಒಳ್ಳೆಯ ಸಿನಿಮಾನ ಯಾವತ್ತೂ ಪ್ರೇಕ್ಷಕರು ಕೈ ಬಿಡೋದಿಲ್ಲ. ಆ ನಿಟ್ಟಿನಲ್ಲಿ ಈ ಚಿತ್ರ ಕೂಡ ಅದೇ ರೀತಿ ಇದೆ. ಅಚ್ಚುಕಟ್ಟಾಗಿ, ಸೊಗಸಾಗಿ, ಸಂಭಾಷಣೆನೂ ಅಷ್ಟೇ ಅದ್ಭುತವಾಗಿ ಎಲ್ಲ ಮೂಡಿ ಬಂದಿದೆ. ಯಾರೇ ಆಗಲಿ, ಕ್ಯಾಮ್ರಾಮನ್ ಆಗಲಿ, ಒಂದು ಇಡೀ ಟೀಮ್ ಆಗಲಿ, ಒಂದು ಫ್ಯಾಮಿಲಿ ಥರ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಈ ಸಂದರ್ಭದಲ್ಲಿ ಇನ್ನೊಂದು ಪ್ರಶ್ನೆ, ನಿಮ್ಮ ತಂದೆಯವರ ಒಂದು ಡೈಲಾಗು ಮತ್ತೆ ಅವರ ಒಂದು ನಗುನ ನೀವು ಹೇಳಲೇಬೇಕು.
ಬಟ್ ಎಲ್ಲದರಲ್ಲೂ ಆ ಒಂದು ಡೈಲಾಗು ಫೇಮಸ್ ಇದೆ. ನಾನು ಎಲ್ಲೇ ಯಾವುದೇ ವೇದಿಕೆಯಲ್ಲಿ ಹೋದರೂ ನಮ್ಮ ತಂದೆಯವರ ಒಂದು ಅದೇ ಡೈಲಾಗು ಹೇಳೋದು. ಹೆಣ್ಣು ಬಾಳೆಹಣ್ಣಿದ್ದಂಗೆ, ಹಣ್ಣ ತಿಂದಮೇಲೆ ಸಿಪ್ಪೆ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.
Thank you.